ಗಣರಾಜ್ಯೋತ್ಸವದ ಅಂಗವಾಗಿ ಶಾಶ್ವತವಾಗಿ ಉಳಿಯಲಿ ಎಂದು ವಯಸ್ಸಾದ ವೃದ್ಧರಿಗೆ ವಿಡೋ ಪೆನ್ಷನ್, ವಿಶೇಷ ಚೈತನ್ಯರ ಪೆನ್ಷನ್ ಫಲಾನುಭವಿಗಳಿಗೆ ಆದೇಶ ಪ್ರತಿ ನೀಡುವ ಮೂಲಕ ಚಾಮರಾಜ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ ಅವರ ನಿವಾಸದಲ್ಲಿ ಶ್ರೀಮತಿ ಗೌರಿ ಹರೀಶ್ ಗೌಡ ಅವರು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ನೌಕರರ ಸಂಘದ ಮೈಸೂರು ಜಿಲ್ಲಾ ನಿರ್ದೇಶಕರಾದ ಕುಸುಮಯಮ್ಮ ಅವರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಾಸಕರಾದ ಕೆ ಹರೀಶ್ ಗೌಡ ಅವರ ಧರ್ಮಪತ್ನಿ ಶ್ರೀಮತಿ ಗೌರಿ ಹರೀಶ್ ಗೌಡ ಅವರು ಮಾತನಾಡಿ, ಒಬ್ಬ ಮಹಿಳೆ ಧೈರ್ಯ ಮಾಡಿ ಚುನಾವಣೆಯಲ್ಲಿ ನಿಂತು ಗೆದ್ದು ನಿರ್ದೇಶಕರಾಗಿರುವುದು ತುಂಬಾ ಹೆಮ್ಮೆಯ ವಿಷಯ. ಈ ರೀತಿ ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲಿ ಮುಂದೆ ಬರಬೇಕೆಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ನಂತರ ಸಮಾಜ ಸೇವಕರಾದ ಸುಣ್ಣದಕೇರಿ ರಮೇಶ್ ಅವರು ಮಾತನಾಡಿ, ನಾಳೆ ಗಣರಾಜ್ಯೋತ್ಸವ ಇರೋದ್ರಿಂದ ಈ ಕಾರ್ಯಕ್ರಮ ಶಾಶ್ವತವಾಗಿ ಉಳಿಯಲಿ ಎಂದು ಅಭಿಮಾನ ವ್ಯಕ್ತಪಡಿಸಿದರು. ಬಡವರ ಬಂಧು ಸಂಘದ ಅಧ್ಯಕ್ಷರಾದ ಪಡುವಾರಳ್ಳಿ ಪಾಪಣ್ಣ, ಸುಣ್ಣದಕೇರಿ ರಮೇಶ್, ಕೃಷ್ಣ ಪ್ರದೀಪ್, ದೇವೇಗೌಡ, ಗುರುಸ್ವಾಮಿ, ಮಹದೇವ್, ರಾಜು, ಕೇಶವ್ ಉಪಸ್ಥಿತರಿದ್ದರು.
ಗಣರಾಜ್ಯೋತ್ಸವದ ಪ್ರಯುಕ್ತ ವೃದ್ಧಾಪ್ಯ ವೇತನದ ಆರ್ಡರ್ ಕಾಪಿನ ನಮ್ಮ ಕೈಲೇ ಕೊಡಿಸ್ಬೇಕು ಅಂತ ನಮ್ಮ ಅಭಿಮಾನದಿಂದ ಕೊಡಿಸ್ತಾ ಇದ್ದಾರೆ. ಅವರ ಅಭಿಮಾನಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಕುಸುಮ ಅವರು ಸರ್ಕಾರಿ ನೌಕರರ ಸಂಘದಿಂದ ಗೆದ್ದಿದ್ದಾರೆ. ಅವ್ರಿಗೆ ಅಭಿನಂದನಾ ಸಮಾರಂಭನ ಚಿಕ್ಕದಾಗಿ ಇಟ್ಕೊಂಡಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ. ಇವತ್ತು ನಮ್ಮ ಸ್ನೇಹಿತರಾದ ಕೇಶವ್ ಅವರ ಮಿಸ್ಸಸ್ ಕುಸುಮ ಅವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ನಿರ್ದೇಶಕರ ಆಯ್ಕೆಯಲ್ಲಿ ಗೆದ್ದಿದ್ದಾರೆ. ಇವರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತ ಗೌರಕ್ಕ ಅವ್ರಿಗೆ ಹೇಳಿದ ತಕ್ಷಣ, ಅಯ್ಯೋ ಕರ್ಕೊಬನ್ನಿ ಜಲ್ದಿ, ಏನೇ ಆದರೂ ಸರಿ ನೀವು ಮಾಡ್ತೀರಾ ಮಾಡಿ, ನಾ ಜೊತೇಲಿ ಇರ್ತೀನಿ ಅಂತ ಹೇಳಿದ್ರು. ಅವ್ರನ್ನ ಇಲ್ಲಿ ಕರ್ಕೊಬಂದು ಅವ್ರಿಗೆ ಸನ್ಮಾನ ಮಾಡೋ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಇದು ಯಾವಾಗಲೂ ಹೀಗೆ ನಡೀತಾ ಇರಲಿ ಅಂತ ಗೌರಕ್ಕ ಅವರು ಕೇಳ್ಕೊತೀನಿ. ಆಮೇಲೆ ಗೆದ್ದಂಥ ಕುಸುಮ ಅವ್ರಿಗೂ ಮುಂದೊಂದು ದಿನದಲ್ಲಿ ಒಳ್ಳೇದಾಗಲಿ ಅಂತ ನಿಮ್ಮ ಚಾನಲ್ ಮುಖಾಂತರ ಕೇಳ್ಕೊತೀನಿ. ಈ ಅಭಿನಂದನೆ ಸಲ್ಲಿಸೋಕ್ಕೆ ನಮ್ಮ ಸ್ನೇಹಿತರಾದ ಪಾಪಣ್ಣ ಅವರು, ಕೃಷ್ಣ ಅವರು, ಪ್ರದೀಪ್ ಅವರು ಎಲ್ಲರೂ ಇದ್ದಾರೆ. ಅವರೆಲ್ಲರಿಗೂ ಈ ಮುಖಾಂತರ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇವತ್ತು ಈ ದಿನ ನನಗೆ ಅಭಿನಂದನಾ ಸಮಾರಂಭವನ್ನು ಶ್ರೀಯುತ ಹರೀಶ್ ಗೌಡ್ರು ಸರ್, MLA ಹಾಗೂ ಅವರ ಧರ್ಮಪತ್ನಿ ಗೌರಿ ರವರು ನನಗೆ ಇವತ್ತು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ ಅವ್ರ ತಂಡದಿಂದ. ತುಂಬ ಧನ್ಯವಾದಗಳು. ನಾನು ರಾಜ್ಯ ಸರ್ಕಾರಿ ಸಂಘದ ನಿರ್ದೇಶಕರಾಗಿ ಆಯ್ಕೆ ಆಗಿರುತ್ತೇನೆ 25ರಿಂದ 29ರವರೆಗೂ. ಸೊ ನನ್ನ ಕೈಯಲ್ಲಿ ಏನು ಕೆಲಸಗಳಾಗುತ್ತೋ ಒಳ್ಳೆ ಕೆಲಸಗಳನ್ನ ಮಾಡಲಿ, ನಿಮ್ಮ ಸಹಕಾರ ಇರಲಿ ಅಂತ ನಾನು ಕೋರ್ತೇನೆ. ರಮೇಶ್ ಮತ್ತು ಶ್ರೀಯುತ ರಮೇಶ್ ಸರ್ ಮತ್ತು ಪಾಪಣ್ಣ ಅವ್ರ ತಂಡದವರಿಗೆ ತುಂಬ ಧನ್ಯವಾದಗಳು.